ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತು ಚಿಕ್ಕು ಸಪೋಟ ಉಪಯೋಗಿಸಿಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಕ್ಯಾಟ್ರಿಂಗ್ ಸರ್ವಿಸಲ್ಲೆಲ್ಲ ಇದಿವಾಗ ಇರುತ್ತೆ. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ನಾನು ಈ ರೆಸಿಪಿ ಇವತ್ತು ಮಾಡಿದ್ದೀನಿ. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕು ತಗೊಂಡಿದ್ದೀನಿ. ಸ್ವಲ್ಪ ಹಣ್ಣಾಗಿರುವಂತಹ ಸಪೋಟ ತಗೋಬೇಕು. ನೋಡಿ, ಈ ರೀತಿ ಜಾಸ್ತಿ ಹಣ್ಣು ಅಲ್ಲ, ನೋಡಿ ಈ ರೀತಿ ಆಗಿರಬೇಕು. ಒಳ್ಳೆ ಸ್ವೀಟ್ ಆಗಿರುವಂತಹ ಸಪೋಟ ಕೂಡ ತಗೊಳ್ಳಿ. ಮೊದಲು ಅದನ್ನು ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಅದರ ಬೀಜ ಎಲ್ಲ ತೆಗ್ಬಿಡಿ. ಈ ರೀತಿ ಫುಲ್ಲಾಗಿ ಬೀಜ ಎಲ್ಲ ತೆಗ್ಬಿಡಿ. ಇದನ್ನು ಕಟ್ ಮಾಡೋಕ್ಕಿಂತ ಮೊದಲು ಚೆನ್ನಾಗಿ ತೊಳ್ಕೊಳ್ಳಿ, ಅವಾಗ ಇಲ್ಲಾಂದ್ರೆ ಅದರ ಹೊರಗಡೆಯ ಧೂಳೆಲ್ಲ ಬಂದ್ಬಿಡುತ್ತೆ. ಇನ್ನು ನೋಡಿ, ಈ ರೀತಿ ಇದನ್ನು ತುರಿಬೇಕು. ಈ ರೀತಿ ಮಾಡಿಬಿಟ್ರೆ ನಮ್ಗೇನಾಗುತ್ತೆ ಅಂದರೆ ಆ ಸಿಪ್ಪೆಯಿಂದ ಪಲ್ಪೆಲ್ಲ ಸಪ್ರೇಟಾಗಿ ಕರೆಕ್ಟಾಗಿ ಸಪ್ರೇಟಾಗಿ ಸಿಗುತ್ತೆ ನಮಗೆ. ಇಲ್ಲ ಅಂದರೆ ನಾವು ಇದನ್ನು ತೆಗೆದ್ಬಿಟ್ಟು ಮಿಕ್ಸಿ ಜಾರಲ್ಲೆಲ್ಲ ಹಾಕ್ಬಿಟ್ಟು ರುಬ್ಬೋದು. ಅದಕ್ಕಿಂತ ಇದು ಸ್ವಲ್ಪ ಬೆಟ್ರ್ ಅನಿಸುತ್ತೆ. ಆದ ಕಾರಣ ಇದೇ ಮೆಥಡ್ ನೀವು ಕೂಡ ಉಪಯೋಗಿಸ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ಲಾಗಿ ಇದರ ಪಲ್ಪ್ ಕಲೆಕ್ಟ್ ಮಾಡಬೇಕು. ನೋಡಿ, ಇವಾಗ ನೋಡಿ ಸಿಪ್ಪೆ ನೋಡಿ ಎಷ್ಟು ಕರೆಕ್ಟಾಗಿ ಸಪ್ರೇಟಾಗಿ ಬಂದಿದೆ ಅಂತ. ತುಂಬ ಈಸಿ ಆಗುತ್ತೆ ಈ ಮೆಥಡ್ ನೀವು ಉಪಯೋಗಿಸಿದರೆ. ನೋಡಿ, ಈ ರೀತಿ ಇರುತ್ತೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ, ನಾನಿಲ್ಲಿ ಮೂರು ಅದೇ ಸೈಜ್ ಅಂದರೆ ಸ್ವಲ್ಪ ದೊಡ್ಡ ಗಾತ್ರದ ಮೂರು ಚಿಕ್ಕು ತಗೊಂಡಿದ್ದೀನಿ. ಅದನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಪೆಲ್ಲ ರೆಡಿಯಾಗಿದೆ. ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳಿ ಇವಾಗ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅಂದರೆ ಕಾಲು ಟೀ ಸ್ಪೂನ್ನಷ್ಟು ತುಪ್ಪ ಸೇರಿಸಬೇಕು ಮೊದಲು. ಅದಕ್ಕೆ ನಾನಿಲ್ಲಿ ಗೋಡಂಬಿ ಮತ್ತು ಒಣದ್ರಾಕ್ಷಿ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಹುರಿಬೇಕು ಸ್ವಲ್ಪ ಹೊತ್ತು. ನೋಡಿ, ಇದು ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಸಾಕು. ಇದನ್ನು ತೆಗಿತಾ ಇದ್ದೀನಿ. ಆಮೇಲೆ ಅದೇ ಪ್ಯಾನ್ಗೆ ನಾನಿಲ್ಲಿ ಒಂದು ಕಪ್ ರವೆ ತಗೊಂಡಿರೋದು, ಇದನ್ನು ಕೂಡ ಹುರಿಬೇಕು. ಅದಕ್ಕೋಸ್ಕರ ಪುನಃ ಒಂದು ಕಾಲು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಬಿಟ್ಟು ಪುನಃ ಇದನ್ನು ಹುರಿಬೇಕು. ಅಂದರೆ ಚೆನ್ನಾಗಿ ಕಲರ್ ಚೇಂಜ್ ಆಗಿ ಕೆಂಪಾಗಿ ಬರಬೇಕು. ಅಷ್ಟು ಹೊತ್ತು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕು. ನೋಡಿ, ಈ ರೀತಿ ಬಂದಿದೆ, ಸಾಕು. ಇನ್ನು ಇದನ್ನು ಕೂಡ ತೆಗೆದು ಬೇರೊಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಪುನಃ ಹಾಕ್ಬಿಟ್ಟು ಅದಕ್ಕೆ ಅದು ಸ್ವಲ್ಪ ಕರಗಲಿ, ತುಪ್ಪ ಎಲ್ಲ ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ನಾವು ಆವಾಗ ರೆಡಿ ಮಾಡಿಟ್ಟಿರುವಂತಹ ಚಿಕ್ಕುವಿನ ಪಲ್ಪ್ ಇದೆಯಲ್ವ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಇದನ್ನು ತುಪ್ಪದಲ್ಲಿ ಹುರಿಬೇಕು ಮೊದಲು. ನೋಡಿ, ಈ ರೀತಿ ಇದೆ. ಇದನ್ನು ತುಪ್ಪದಲ್ಲಿ ಹುರಿಬೇಕು. ನೋಡಿ, ಇವಾಗ ಸ್ವಲ್ಪ ನೀರಾಗಿದೆ, ಇದು ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಅಷ್ಟು ಹೊತ್ತು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಹುರಿಬೇಕು. ನೋಡಿ, ಈ ರೀತಿ ಹುರ್ಕೊಂಡ್ರೆ ಆಯಿತು. ಫುಲ್ಲಾಗಿ ಈ ರೀತಿ ಹುರಿಬೇಕು. ನೋಡಿ, ಇದು ರೆಡಿಯಾಗಿದೆ. ನೋಡಿ, ಸ್ವಲ್ಪ ಸೆಟ್ಟಾಗಿ ಬಂದಿದೆ ಇವಾಗ, ಸಾಕು. ಇಷ್ಟು ಹುರ್ಕೊಂಡ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ನೀರು. ನಾವಿಲ್ಲಿ ಒಂದು ಕಪ್ಪು ರವೆ ತಗೊಂಡಿದ್ದೀವಿ. ಆದ ಕಾರಣ ನಾನಿಲ್ಲಿ ಮೂರು ಕಪ್ಪು ನೀರು, ಸ್ವಲ್ಪ ಬಿಸಿನೀರು ಉಪಯೋಗಿಸಿದ್ರೆ ಒಳ್ಳೆಯದು. ನಾನಿಲ್ಲಿ ಹದಾ ಬಿಸಿನೀರು ಉಪಯೋಗಿಸಿರೋದು, ಕುದೀತಿರೋ ನೀರಾದರೆ ಒಳ್ಳೆಯದು. ಮೂರು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಅಂದರೆ ಆ ಟೇಸ್ಟ್ ಎಲ್ಲ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ, ಜಾಸ್ತಿ ಬೇಡ. ಇನ್ನು ಈ ನೀರು ಕುದಿ ಬರಬೇಕು.
ಅಷ್ಟು ಹೊತ್ತು ಇದನ್ನು ಈ ರೀತಿ ಕೈ ಆಡಿಸ್ತಾ ಇರಿ. ಅಂದರೆ ಇದರಲ್ಲಿ ಆಲ್ರೆಡಿ ಪಲ್ಪು ಕೂಡ ಇದೆ, ಆದ ಕಾರಣ ನಾವು ಇಲ್ಲಿ ಮೂರು ಕಪ್ಪು ನೀರು ಕರೆಕ್ಟಾಗಿ ಸಾಕಾಗುತ್ತೆ ನಮಗೆ. ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ ಇವಾಗ. ಇನ್ನು ಇದಕ್ಕೆ ನಾವಿಲ್ಲಿ ಹುರಿದಿಟ್ಕೊಂಡಿರುವಂತಹ ರವೆ ಇದೆಯಲ್ವಾ, ಅದನ್ನು ಹಾಕ್ಬಿಟ್ಟು ಇನ್ನು ಇವಾಗ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಉರಿ ಕಡಿಮೆ ಉರಿಯಲ್ಲಿಟ್ಟು ಮಾಡಬೇಕು, ಇಲ್ಲಾಂದರೆ ಅದು ಬೇಗ ಗಟ್ಟಿ ಆಗುತ್ತೆ. ಆದ ಕಾರಣ ನೀವು ರವೆ ಹಾಕೊಂಡ ಹಾಗೆ ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾನೂ ಇರಬೇಕು, ಇಲ್ಲಾಂದರೆ ಗಂಟು ಕಟ್ಕೊಳ್ಳುತ್ತೆ. ಆದ ಕಾರಣ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಇನ್ನು ಫುಲ್ಲಾಗಿ ಗಂಟಿಲ್ಲದೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಈ ರವೆ ಚೆನ್ನಾಗಿ ಬೇಯಬೇಕು ಇದರಲ್ಲಿ. ಈ ರೀತಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ರವೆ ಎಲ್ಲ ಚೆನ್ನಾಗಿ ಬೆಂದು ಸೆಟ್ಟಾಗಿ ಸಿಕ್ಕಿದೆ, ಗಂಟೇನು ಕಟ್ಕೊಂಡಿಲ್ಲ. ಇನ್ನು ಇದಕ್ಕೆ ನಾನಿಲ್ಲಿ ಒಂದೂವರೆ ಕಪ್ ಬೆಲ್ಲದ ಹುಡಿ ಹುಡಿ ಮಾಡಿಟ್ಟಿರುವ ಬೆಲ್ಲ ಹಾಕ್ತಾ ಇರೋದು. ಮೊದಲು ಒಂದು ಕಪ್ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸಕ್ಕರೆ ಬಳಸ್ತಾ ಇಲ್ಲ, ಅದರ ಬದಲು ಬೆಲ್ಲ ಉಪಯೋಗಿಸ್ತಾ ಇರೋದು. ಟೇಸ್ಟು ಸೂಪರಾಗಿಯೇ ಬರುತ್ತೆ, ಏನು ಚಿಂತೆ ಬೇಡ. ನೋಡಿ, ಈ ರೀತಿ ಫುಲ್ಲಾಗಿ ಒಂದ್ಸಲ ಬೆಲ್ಲ ಎಲ್ಲ ಕರಗಿ ಸಿಗಬೇಕು, ಅಷ್ಟೊತ್ತು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದಿವಾಗ ಲೋ ಫ್ಲೇಮಲ್ಲೇ ಮಾಡಬೇಕು, ಕಡಿಮೆ ಉರಿಯಲ್ಲೇ ಮಾಡ್ಕೊಳ್ಳಿ. ನೋಡಿ, ಪುನಃ ಅರ್ಧ ಕಪ್ಪು ಹಾಕ್ಕೊಂಡಿದ್ದೀನಿ. ಟೋಟಲ್ ಒಂದೂವರೆ ಕಪ್. ನೀವು ಅದು ಟೇಸ್ಟ್ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಬೋದು, ಹೆಚ್ಚು ಕಡಿಮೆ ಮಾಡ್ಬೋದು. ನೀವು ಅಂದರೆ ಸ್ವಲ್ಪ ಜಾಸ್ತಿ ಸ್ವೀಟ್ ಇಷ್ಟಪಡೋರಾದರೆ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ, ತೊಂದರೆ ಏನಿಲ್ಲ. ನೋಡಿ, ಅಂದರೆ ಆ ಸಪೋಟ ಚಿಕ್ಕು ಕೂಡ ಚೆನ್ನಾಗಿ ಸ್ವೀಟ್ ಇದ್ದರೆ ಅದನ್ನು ನೋಡಿಕೊಂಡು ಮಾಡಿದರೆ ಸಾಕು. ಇನ್ನು ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ನಾನು ಲಾಸ್ಟಿಗೆ ಇದಕ್ಕೆ ತುಪ್ಪ ಹಾಕ್ತಾ ಇರೋದು. ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಬರಬೇಕು. ಆಮೇಲೆ ಇದಕ್ಕೆ ಫೈನಲ್ ಆಗಿ ನಾನಿಲ್ಲಿ ತುಪ್ಪ ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಈ ತುಪ್ಪ ಕರಗಿ ಬಂದರೆ ಸಾಕು, ನಮಗೆ ಸ್ಟವ್ ಆಫ್ ಮಾಡ್ಬೋದು. ಅಂದರೆ ಒಂದು ರುಚಿಯಾಗಿರುವಂತಹ ಸಪೋಟ ಫ್ಲೇವರಲ್ಲಿ ಮಾಡಿರುವಂತಹ KEsari bath ಇಲ್ಲಿ ರೆಡಿ ಆಗುತ್ತೆ. ಅದು ಶುಗರ್ ಫ್ರೀ, ಸಕ್ಕರೆ ಬಳಸದೆ ಮಾಡಿರುವಂತಹ ಒಂದು KEsari bath. ನೋಡಿ, ಕಲರ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಾಕು, ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಷ್ಟು ತೆಳುವಾಗಿ ಇರಬೇಕು. ಹಾಗಿದ್ರೆ ನಾವು ಜಾಸ್ತಿ ಹೊತ್ತು ಇಟ್ಟರೂ ಕೂಡ ಅದೇ ರೀತಿಯಲ್ಲಿ ಇರುತ್ತೆ. ಇನ್ನು ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ರುಚಿಯಾಗಿರುವಂಥ ಒಂದು ಸಪೋಟ ಅಥವಾ Chikku kesaribath ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇದೆ ನೋಡಿ. ಅಂದರೆ ಇದು ಆರಿದ ಮೇಲೂ ಕೂಡ ಸಾಫ್ಟ್ ಆಗಿಯೇ ಇರುತ್ತೆ, ಗಟ್ಟಿಯಾಗಿ ಬರಲ್ಲ. ಅಂದರೆ ನಾವು ಸ್ವಲ್ಪ ನೀರು ಜಾಸ್ತಿಯೇ ಸೇರಿಸಬೇಕು. ನೀರು KEsari bath ಮಾಡುವಾಗ ನೀರು ಜಾಸ್ತಿ ಸೇರಿಸಿದಷ್ಟು ನಮಗೆ ಅದು ಸಾಫ್ಟ್ ಆಗಿಯೇ ಬರುತ್ತೆ. ಸ್ವಲ್ಪ ನೀರು ಕಡಿಮೆ ಆದರೆ ಮಾತ್ರ ಪ್ರಾಬ್ಲಮ್ ಆಗೋದು. ನೋಡಿ, ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಈ ಫ್ಲೇವರಲ್ಲಿ ನೀವು ಇದುವರೆಗೆ KEsari bath ಮಾಡಿಲ್ಲ ಅಂದರೆ ಇವತ್ತೇ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಕೂಡ ಮರಿಬೇಡಿ. ನೋಡಿ, ನಟ್ಸ್ ಎಲ್ಲ ನಿಮಗೆ ಬೇಕಾದಷ್ಟು ಹಾಕೋಬೋದು. ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಈ ವಿಡಿಯೋ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.